ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಈಗಾಗಲೇ ಎಲ್ಲ ತಂಡಗಳ IPL 2026ಕ್ಕೆ ರಿಲೀಸ್ ಮತ್ತು ರಿಟೈನ್ ಆಟಗಾರ ಪಟ್ಟಿ ಬಿಡುಗಡೆಯಾಗಿದೆ. ಮತ್ತು ನಮ್ಮ RCB ಕೂಡ ಟೋಟಲ್ ಆಗಿ 8 ಆಟಗಾರರನ್ನು ರಿಲೀಸ್ ಮಾಡಿದ್ದು, ನಮ್ಮ ಬಳಿ ಈಗ 16.4 ಕೋಟಿಯ ಒಂದು ಬಜೆಟ್ ಇದೆ. ಮತ್ತು ಫ್ರೆಂಡ್ಸ್, ಇನ್ನು ನಮಗೆ ಆಕ್ಷನಲ್ಲಿ ಮ್ಯಾಕ್ಸಿಮಮ್ 8 ಆಟಗಾರ ಅಗತ್ಯವಿದ್ದು, ಮತ್ತು ನಾವಿಲ್ಲಿ ಕನಿಷ್ಠ ಪಕ್ಷ ಒಂದು ಆಟಗಾರನನ್ನು ಆಕ್ಷನಲ್ಲಿ ಖರೀದಿ ಮಾಡಬೇಕು. ಮತ್ತೆ ಇಲ್ಲಿ ನಮ್ಮ ಸ್ಕ್ವಾಡ್ ಅಲ್ಲಿ 2 ಓವರ್ಸೀಸ್ ಆಟಗಾರ ಸ್ಪಾಟ್ ಉಳಿದಿದೆ. ಮತ್ತೆ ಈಗಾಗಲೇ ಎಲ್ಲ ತಂಡಗಳು ಹಲವಾರು ಆಟಗಾರರನ್ನು ರಿಲೀಸ್ ಮಾಡಿದ್ದು, ನಾವು ಇವತ್ತಿನ ಈ ವಿಡಿಯೋದಲ್ಲಿ RCB ಆಕ್ಷನಲ್ಲಿ ಯಾವ ಕೆಲವು ಆಟಗಾರರನ್ನು ಟಾರ್ಗೆಟ್ ಮಾಡಬಹುದಂತ ಡಿಸ್ಕಸ್ ಮಾಡಲಿಕ್ಕೆ ಇದ್ದೇವೆ. ನಮ್ಮಂತಿಲ್ಲಿ ಪ್ಲೇಯಿಂಗ್ 11 ಆಲ್ಮೋಸ್ಟ್ ಆಗಿ ಕಂಪ್ಲೀಟ್ ಆಗಿದ್ದು, ನಮಗಿಲ್ಲಿ ಕೆಲವು ಬ್ಯಾಕಪ್ ಆಟಗಾರ ಮತ್ತು ಕೆಲವು ಬೌಲರ್ಸ್ನ ಅಗತ್ಯವಿದೆ. ಸೊ ಮೊದಲಿಗೆ ನಾವಿಲ್ಲಿ ನಮ್ಮ ಈಗಿನ ಕರೆಂಟ್ ಪ್ಲೇಯಿಂಗ್ 11 ಯಾವ ಥರ ಇದೆ ಅಂತ ನೋಡೋದಾದ್ರೆ, ನಮ್ಮ ಬಳಿ ಇಲ್ಲಿ ಓಪನರ್ಸ್ ಆಗಿ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರು ಇದ್ದಾರೆ. ಆಮೇಲೆ ನಂಬರ್ 3ಯಲ್ಲಿ ಬಂದ್ಬಿಟ್ಟು ದೇವದತ್ ಪಡಿಕಲ್ ಅವರು, ನಂತರ ನಂಬರ್ 4ಅಲ್ಲಿ ಕ್ಯಾಪ್ಟನ್ ರಜತ್ ಪಾಟಿದಾರ್, ಆಮೇಲೆ 5ಯಲ್ಲಿ ಕೃಣಾಲ್ ಪಾಂಡ್ಯ, 6ಅಲ್ಲಿ ಜಿತೇಶ್ ಶರ್ಮಾ, 7ಅಲ್ಲಿ ಟಿಮ್ ಡೇವಿಡ್, 8ಅಲ್ಲಿ ರೊಮಾರಿಯೋ ಶೆಫರ್ಡ್ ಅವರು, ನಂತರ 9ನೇ ಸ್ಥಾನದಲ್ಲಿ ಜಾಸ್ ಹೇಜಲ್ವುಡ್, 10ರಲ್ಲಿ ಭುವನೇಶ್ವರ್ ಕುಮಾರ್, ಆಮೇಲೆ ಕೊನೆಗೆ ನಮಗೆ ಯಶ್ ದಯಾಲ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಮತ್ತೆ RCB ಇಲ್ಲಿ ಆಸ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸುಯಶ್ ಶರ್ಮಾರವರನ್ನು ಬಳಸುವ ಸಾಧ್ಯತೆ ಇದ್ದು, ಸೊ ಟೋಟಲ್ ಆಗಿ ನೋಡೋದಾದ್ರೆ ನಮ್ಮ ಪ್ಲೇಯಿಂಗ್ 11 ಅಂತ ಇಲ್ಲಿ ಫಿಕ್ಸ್ ಆಗಿ ಇದೆ. ಆದರೆ ಈ ಬಾರಿ ನಮಗೆ ಆಕ್ಷನ್ ಅಲ್ಲಿ ನಮ್ಮ ಫಾಸ್ಟ್ ಬೌಲರ್ಸ್ಗೆ ಬ್ಯಾಕಪ್ ಮತ್ತು ಒಬ್ಬ ಉತ್ತಮ ಸ್ಪಿನ್ನರ್ನ ಅಗತ್ಯ ಇದೆ. ಯಾಕೆಂದ್ರೆ ಸುಯಶ್ ಶರ್ಮಾರವರೊಬ್ಬ ಡೀಸೆಂಟ್ ಆದಂಥ ಸ್ಪಿನ್ನರ್ ಆಗಿದ್ದು, ನಾವು ಆಕ್ಷನ್ ಅಲ್ಲಿ ಇವರಿಗಿಂತ ಕೂಡ ಒಬ್ಬ ಬೆಟರ್ ಸ್ಪಿನ್ನರ್ ಅನ್ನು ಖರೀದಿ ಮಾಡಬಹುದು. ಆಮೇಲೆ ಬ್ಯಾಟಿಂಗ್ ಅಲ್ಲಿ ಕೂಡ ನಾವು ಲಿವಿಂಗ್ಸ್ಟನ್ ಅವರನ್ನು ರಿಲೀಸ್ ಮಾಡಿದ್ದು, ನಮಗಿಲ್ಲಿ ಒಂದೆರಡು ಬ್ಯಾಟರ್ನ ಕೂಡ ಅಗತ್ಯ ಇದೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಸೊ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಮೊದಲಿಗೆ ನಾವು RCB target ಮಾಡಬಹುದಾದ ಬ್ಯಾಟರ್ಸ್ಗಳನ್ನು ನೋಡೋದಾದರೆ, ಅದರಲ್ಲಿ ಮೊದಲಿಗೆ ಬರುವ ಆಟಗಾರ ಬಂದ್ಬಿಟ್ಟು ಅಭಿನವ್ ಮನೋಹರ್ ಅವರು. ಇವರೊಬ್ಬ ಡೀಸೆಂಟ್ ಆದಂತ ಬ್ಯಾಟರ್ ಆಗಿದ್ದು, ಇವರು ನಮ್ಮ RCBಗೆ 3 ಅಥವಾ 4ನೇ ಸ್ಥಾನಕ್ಕೆ ಉತ್ತಮವಾದ ಆಪ್ಷನ್. ಮತ್ತೆ ನಾವು ಇವರನ್ನು ಆಸ್ ಬ್ಯಾಕಪ್ ಆಟಗಾರನಾಗಿ ಕೂಡ ಬಳಸಬಹುದು. ಯಾಕೆಂದ್ರೆ ದೇವದತ್ ಪಡಿಕಲ್ ಅವರು ಇಲ್ಲಿ ಕಳಪೆಯಾಗಿ ಏನಾದರೂ ಆಡಿದ್ರೆ ನಾವು ಇವರನ್ನು ಅವರ ಬದಲಿಗೆ ಬಳಸಬಹುದು. ಆಮೇಲೆ ಇಲ್ಲಿ ಬ್ಯಾಟಿಂಗ್ ಅಲ್ಲಿ ವೆಂಕಟೇಶ್ ಅಯ್ಯರ್ ಅವರು ಕೂಡ ತುಂಬಾನೇ ಉತ್ತಮವಾದ ಆಪ್ಷನ್. ಆದರೆ ಇವರು ನಮ್ಮ RCBಗೆ ಸಿಗೋದು ತುಂಬಾನೇ ಡೌಟ್. ಯಾಕೆಂದ್ರೆ ಇವರನ್ನು ಇಲ್ಲಿ ಕೋಲ್ಕತ್ತಾ ಅಥವಾ ಚೆನ್ನೈ ಅವರೇ ಟಾರ್ಗೆಟ್ ಮಾಡಬಹುದು. ಮತ್ತೆ ನಮ್ಮ ಬ್ಯಾಟಿಂಗ್ ಇಲ್ಲಿ ಮೊದಲೇ ತುಂಬಾನೇ ಉತ್ತಮವಾಗಿರುವುದರಿಂದ ನಾವು ಆಕ್ಷನ್ ಅಲ್ಲಿ ಅಷ್ಟೇನು ಬ್ಯಾಟರ್ಗಳನ್ನು ಖರೀದಿ ಮಾಡುವ ಅಗತ್ಯವಿಲ್ಲ. ನಾವಿಲ್ಲಿ ಬೇಕಾದಲ್ಲಿ ಕೆಲವು ಡೊಮೆಸ್ಟಿಕ್ ಆಟಗಾರರನ್ನು ಖರೀದಿ ಮಾಡಬಹುದು. ಯಾಕೆಂದರೆ RCBಲಿ ಖಂಡಿತವಾಗಿಯೂ ಕೆಲವು ಡೊಮೆಸ್ಟಿಕ್ ಆಟಗಾರರನ್ನು ಸ್ಕೌಟ್ ಮಾಡಿ ಇರುತ್ತೆ. ಹಾಗಾಗಿ ಫ್ಯೂಚರ್ ಆಪ್ಷನ್ ಆಗಿ ಇಲ್ಲಿ ಕೆಲವು ಡೊಮೆಸ್ಟಿಕ್ ಬ್ಯಾಟರ್ಗಳನ್ನು RCB target ಮಾಡಬಹುದು. ಸೊ ಆಮೇಲೆ ನಾವಿಲ್ಲಿ ನಮ್ಮ RCB target ಮಾಡಬಹುದಾದ ಕೆಲವು ಬೌಲರ್ಸ್ಗಳ ಬಗ್ಗೆ ಮಾತಾಡೋದಾದರೆ, ಮೊದಲನೆಯ ಬೌಲರ್ ಬಂದ್ಬಿಟ್ಟು ಮಹೀಶ ಪತಿರಾಣರವರು. ಹೌದು ಫ್ರೆಂಡ್ಸ್, ಈಗಾಗಲೇ ಚೆನ್ನೈ ಸೂಪರ್ ಕಿಂಗ್ಸ್ ಅವರು ಪತಿರಾಣರವರನ್ನು ರಿಲೀಸ್ ಮಾಡಿದ್ದು, ಇವರಂತೊಬ್ಬ ತುಂಬಾನೇ ಉತ್ತಮವಾದ ಬೌಲರ್. ಇವರೊಬ್ಬ ಲೆಫ್ಟ್ ಆರ್ಮ್ ಫಾಸ್ಟ್ ಬೌಲರ್ ಆಗಿದ್ದು, ಡೆತ್ ಓವರ್ಸ್ಗಳಲ್ಲಿ ತುಂಬಾನೇ ಅದ್ಭುತವಾಗಿ ಬೌಲಿಂಗ್ ಅನ್ನು ಮಾಡುತ್ತಾರೆ. ಹಾಗಾಗಿ ಇವರೇನಾದರೂ ಇಲ್ಲಿ 10 ಕೋಟಿಗಿಂತ ಒಳಗಿನ ಪ್ರೈಸ್ಗೆ ಸಿಕ್ಕರೆ ಖಂಡಿತವಾಗಿಯೂ RCB ಇವರನ್ನು ಖರೀದಿ ಮಾಡುತ್ತೆ. ಆನಂತರ ಎರಡನೆಯ ಬೌಲರ್ ಬಂದ್ಬಿಟ್ಟು ರವಿ ಬಿಷ್ಣೋಯಿ ಅವರು. ಹೌದು ಫ್ರೆಂಡ್ಸ್, ನಮ್ಮ ತಂಡಕ್ಕೆ ಇಲ್ಲಿ ಒಬ್ಬ ಲೆಗ್ ಸ್ಪಿನ್ನರ್ನ ಅಗತ್ಯವಿದೆ. ಯಾಕೆಂದ್ರೆ ನಮ್ಮ ಬಳಿ ಸುಯಶ್ ಶರ್ಮಾ ಅವರು ಇದ್ದು ಅವರೊಬ್ಬ ಡೀಸೆಂಟ್ ಆದಂತ ಬೌಲರ್. ಅಂದರೆ ಇವರ ಫಾರ್ಮ್ ಇಲ್ಲಿ ಆನ್ ಅಂಡ್ ಆಫ್ ಆಗಿ ಇರುತ್ತೆ. ಹಾಗಾಗಿ ಇವರಿಗೊಬ್ಬ ತುಂಬಾನೇ ಉತ್ತಮವಾದ ಬ್ಯಾಕಪ್ನ ಅಗತ್ಯವಿದೆ. ಹಾಗಾಗಿ ಇದಕ್ಕೆ ನಾನಿಲ್ಲಿ ರವಿ ಬಿಷ್ಣೋಯಿ ಅವರನ್ನು ಇಟ್ಟಿದ್ದೇನೆ. ಯಾಕೆಂದರೆ ಇವರೊಬ್ಬ ತುಂಬಾನೇ ಉತ್ತಮವಾದ ಲೆಗ್ ಸ್ಪಿನ್ನರ್ ಆಗಿದ್ದು ಇವರು ನಮ್ಮ ಯುಜುವೇಂದ್ರ ಚಾಹಲ್ನಂತೆ ಬೌಲಿಂಗ್ ಮಾಡುತ್ತಾರೆ. ಹಾಗಾಗಿ RCB ಇವರನ್ನು ಖಂಡಿತವಾಗಿ ಟಾರ್ಗೆಟ್ ಮಾಡಬಹುದು. ಆಮೇಲೆ ಮೂರನೆಯ ಆಪ್ಷನ್ ಬಂದ್ಬಿಟ್ಟು ರಾಹುಲ್ ಚಹರ್ ಅವರು. ಹೌದು ಫ್ರೆಂಡ್ಸ್, ಇವರು ಕೂಡ ಒಬ್ಬ ಲೆಗ್ ಸ್ಪಿನ್ನರ್ ಆಗಿದ್ದು ಇವರನ್ನು ಕೂಡ ನಮ್ಮ RCB ಆಕ್ಷನಲ್ಲಿ ಟಾರ್ಗೆಟ್ ಮಾಡಬಹುದು. ಮತ್ತೆ ಇವರು ಈ ಬಾರಿ ಆಕ್ಷನಲ್ಲಿ ಕಡಿಮೆ ಆದಂಥ ಒಂದು ಪ್ರೈಸ್ಗೆ ಸೋಲ್ಡ್ ಆಗೋ ಸಾಧ್ಯತೆ ಇದ್ದು ನಮ್ಮ ತಂಡಕ್ಕೆ ಇವರು 2 ಅಥವಾ 3 ಕೋಟಿಗೆ ಸಿಕ್ಕರೆ ಇವರು ಕೂಡ ತುಂಬಾನೇ ಉತ್ತಮವಾದ ಆಪ್ಷನ್. ಆ ನಂತರ ನನ್ನ ಲಿಸ್ಟಲ್ಲಿರುವ ನಾಲ್ಕನೇ ಆಟಗಾರ ಬಂದ್ಬಿಟ್ಟು ಚೇತನ್ ಸಕಾರ್ಯರವರು. ಹೌದು ಫ್ರೆಂಡ್ಸ್, ಇವರೊಬ್ಬ ತುಂಬಾನೇ ಉತ್ತಮವಾದ ಲೆಫ್ಟ್ ಆರ್ಮ್ ಫಾಸ್ಟ್ ಬೌಲರ್ ಆಗಿದ್ದು ಇವರು ನಮ್ಮ ಯಶ್ ದಯಾಲ್ ಅವರಿಗೆ like to like backup option ಆಗಬಹುದು. ಹಾಗಾಗಿ ನಾನು ಇವರನ್ನು ಈ ಒಂದು ಸ್ಥಾನದಲ್ಲಿ ಇಟ್ಟಿದ್ದೇನೆ. ಮತ್ತು ಇವರಿಂದ ಕೂಡ ನಾವಿಲ್ಲಿ 4ರಿಂದ 5 ಕೋಟಿಯವರೆಗೆ ಖರ್ಚನ್ನು ಮಾಡಬಹುದು. ಸೊ ಇದು ಆಗಿತ್ತು ನನ್ನ ಪ್ರಕಾರ RCB target ಮಾಡಬಹುದಾದ ಕೆಲವು ಬ್ಯಾಟರ್ ಮತ್ತು ಬೌಲರ್ಗಳು. ಆಮೇಲೆ ಈ ಬಾರಿ ಆಕ್ಷನಲ್ಲಿ ಡೇವಿಡ್ ಮಿಲ್ಲರ್ ಮತ್ತು ಆಂಧ್ರ ರಸಲ್ ಅಂತ ಇಬ್ಬರು ಪವರ್ ಹಿಟರ್ಗಳು ಇದ್ದಾರೆ. ಆದರೆ ಇತ್ತೀಚೆಗೆ ಇವರ ಫಾರ್ಮ್ ಕಳಪೆಯಾಗಿದ್ದು ಇವರು ಆಕ್ಷನಲ್ಲಿ ಕೂಡ ಒಂದು ತುಂಬಾ ದೊಡ್ಡ ಪ್ರೈಸ್ಗೆ ಸೋಲ್ಡ್ ಆಗಬಹುದು. ಅದಕ್ಕಾಗಿಯೇ ನಾನು ಇವರನ್ನು ನನ್ನ ಲಿಸ್ಟಲ್ಲಿ ಇಡಲಿಲ್ಲ. ಯಾಕೆಂದರೆ ನಮ್ಮ ತಂಡಕ್ಕೆ ಈ ಇಬ್ಬರು ಆಟಗಾರ ಅಗತ್ಯವಿಲ್ಲ. ಸೊ ನಿಮ್ಮ ಪ್ರಕಾರ ನಮ್ಮ RCB ಈ ಬಾರಿ ಆಕ್ಷನಲ್ಲಿ ಯಾವ ಕೆಲವು ಆಟಗಾರನ್ನು ಟಾರ್ಗೆಟ್ ಮಾಡಬಹುದಂತ ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.